ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಪ್ರಜಾ ವಿಮೋಚನಾ ಚಳವಳಿ ರಾಜ್ಯ ಸಮಿತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರ ಪಿಟಿಸಿಎಲ್ ಕಾಯ್ದೆಗೆ 2023ರಲ್ಲಿ ತಿದ್ದುಪಡಿ ಮಾಡಿದ್ದರೂ ಸಹ ಉಚ್ಚನ್ಯಾಯಾಲಯ ಕಾಯ್ದೆ ವಿರುದ್ಧವಾಗಿ ಆದೇಶಗಳನ್ನು ಮಾಡುತ್ತಿರುವುದರಿಂದ ಮಾನ್ಯ ಮುಖ್ಯಮಂತ್ರಿಗಳು ಗಂಭೀರವಾಗಿ ಪರಿಗಣಿಸಿ ಉನ್ನತ ಮಟ್ಟದ ಹಿರಿಯ ನ್ಯಾಯವಾದಿಗಳ ತಂಡ ರಚಿಸಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಮತ್ತು ಆದೇಶ ಆಗುವ ಬಗ್ಗೆ ಕ್ರಮ ವಹಿಸುವಂತೆ ಒತ್ತಾಯಿಸಿ ಕರ್ನಾಟಕ ಸರ್ಕಾರದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ಪಿವಿಸಿ ಸಂಘದ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ, ರಾಜ್ಯ ಕಾರ್ಯದರ್ಶಿ ಆದೂರು ದೇವರಾಜ್, ಬೆಂಗಳೂರು ವಿಭಾಗೀಯ ಅಧ್ಯಕ್ಷ ಎಸ್ಕೆ ಮಾದೇಶ್, ಆದೂರು ಗಣೇಶ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷ ರಾಘವೇಂದ್ರ, ಶಿವಕುಮಾರ್, ಸಾಬ್ ಮಂಗಳ ರವಿ, ಹೊನ್ನಪ್ಪ, ಶ್ರೀನಿವಾಸ್, ಮುನಿರಾಜು, ವೆಂಕಟರಮಣಪ್ಪ ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ದರು.
ಪ್ರಜಾ ವಿಮೋಚನಾ ಚಳವಳಿ ರಾಜ್ಯ ಸಮಿತಿಯಿಂದ ಪಿಟಿಸಿಎಲ್ ಕಾಯ್ದೆ ಪೂರಕವಾಗಿ ಈ ರಾಜ್ಯದ ಅತ್ಯುತ್ತಮ ಮಂತ್ರಿಗಳು, ಪ್ರಾಮಾಣಿಕರು ಆಗಿರ್ತಕ್ಕಂಥ ಸನ್ಮಾನ್ಯ ಕೃಷ್ಣ ಬೈರೇಗೌಡ ಸಾಹೇಬರನ್ನ ಭೇಟಿಯನ್ನು ಮಾಡಿ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಮನವಿಯ ಉದ್ದೇಶ ಪ್ರಮುಖವಾಗಿ ಪಿಟಿಸಿಎಲ್ ಕಾಯ್ದೆ 1978-79ನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಜಾರಿ ಮಾಡಿದ ನಂತರ ಇಡೀ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರಿಗೆ ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂಥ ಭೂಮಿಗಳಿಗೆ ಮಾರಾಟ ಮಾಡಲು ಕಡ್ಡಾಯವಾಗಿ ಮಾರಾಟದ ಅನುಮತಿ ಪತ್ರವನ್ನು ಸರ್ಕಾರದಿಂದ ಪಡಿಬೇಕು ಅನ್ನೋದು ಇದೆ. ಆ ಸರ್ಕಾರದ ಮಾರಾಟದ ಅನುಮತಿ ಪತ್ರ ಇಲ್ಲದೆ ಲಕ್ಷಾಂತರ ಎಕರೆ ಭೂಮಿಯನ್ನು ಉಳ್ಳವರು, ಮೇಲ್ಜಾತಿಗಳು ಅನೇಕರು ಅವರಿಗೆ ಆಮಿಷಗಳನ್ನು ಒಡ್ಡಿ ಭಾಳ ಕಡಿಮೆ ಹಣಗಳನ್ನು ಕೊಟ್ಟು ಅವರಿಂದ ಭೂಮಿಗಳನ್ನು ಕಬಳಿಸಿ ಇವತ್ತು ಆ ಭೂಮಿಗಳು ಲಕ್ಷಾಂತರ ಕೋಟಿ ಭೂಮಿಗಳು ಇಡೀ ರಾಜ್ಯದಲ್ಲಿ ಆಗುವಂಥ ಸಂದರ್ಭ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಏನು 2017ನೇ ಇಸ್ವಿನಲ್ಲಿ ಸುಪ್ರೀಂ ಕೋರ್ಟು ಸಿಂಗಲ್ ಬೆಂಚು ನೆಕ್ಕಟ್ಟಿ ರಾಮಲಕ್ಷ್ಮಿ ಪ್ರಕರಣದಲ್ಲಿ ಒಂದು ಆದೇಶವನ್ನು ಮಾಡ್ತಾರೆ. ಆ ಆದೇಶದಲ್ಲಿ ರೆಸ್ಪಾನ್ಸಿಬಲ್ ಟೈಮ್ ಅಂತ ಹೇಳ್ತಾರೆ. ಆದರೆ ಸುಪ್ರೀಂ ಕೋರ್ಟು ಕೂಡ ಏನು ಅಥವಾ ಸ್ಪೆಸಿಫಿಕ್ಕಾಗಿ ಇಷ್ಟು ವರ್ಷ ಕಡ್ಡಾಯವಾಗಿ 5 ವರ್ಷನ, 10 ವರ್ಷನ, 8 ವರ್ಷನ ಅದು ಸ್ಪೆಸಿಫಿಕ್ಕಾಗಿ ಹೇಳಲ್ಲ. ಒಂದೇ ಒಂದು ವರ್ಡು ರೆಸ್ಪಾನ್ಸಿಬಲ್ ಟೈಮ್ ಅಂತ ಹೇಳಿದ ನಂತರ ಇಡೀ ರಾಜ್ಯದಲ್ಲಿ ಸಾವಿರಾರು ಆದೇಶಗಳು ದಲಿತರ ವಿರುದ್ಧ ಆಗ್ತವೆ. 2022ರಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ದಲಿತ ಸಂಘಟನೆಗಳು ಸೇರಿ 210 ದಿನ ಫ್ರೀಡಂ ಪಾರ್ಕಲ್ಲಿ ನಾವು ಹೋರಾಟವನ್ನು ಮಾಡಿದ್ವಿ. ಅಂದಿನ ಏನು BJP ಸರ್ಕಾರ ಇತ್ತು, ಆ ಸರ್ಕಾರ ಯಾವುದೇ ಕ್ರಮವನ್ನು ಅಥವಾ ದಲಿತರ ಪರವಾಗಿ ಏನೂ ಕೂಡ ಕಾನೂನನ್ನು ಮಾಡದೆ ವಿಫಲ ಆಯಿತು. ಆಗ ಅಂದಿನ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಆ ಸ್ಥಳಕ್ಕೆ ಬಂದು, ಹೋರಾಟದ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಅವ್ರು ಹೇಳಿದ್ರು, ಇಲ್ಲ, ಈಗ ಬರ್ತಕ್ಕಂಥ ಇನ್ನು 2 ತಿಂಗಳಲ್ಲಿ ಚುನಾವಣೆ ಬರ್ತಾ ಇದೆ, ನೀವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ, ನಮ್ಮ ಪಕ್ಷ ಆಡಳಿತಕ್ಕೆ ಬಂದರೆ ಖಂಡಿತವಾಗಿ ನಾವು ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿದ್ರು. ಅದೇ ರೀತಿ ಇಡೀ ರಾಜ್ಯದ ಎಲ್ಲ ದಲಿತ ಸಂಘಟನೆಯ ರಾಜ್ಯ ನಾಯಕರು ಕೂಡ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಎಲ್ರಿಗೂ ಕೂಡ ಎಲ್ಲ ಭಾಗಗಳಲ್ಲಿ ಒಂದು ಜಾಗೃತಿಯನ್ನು ಉಂಟು ಮಾಡಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಆಯಿತು. ಆ ನಂತರ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಆಯ್ಕೆಯಾದರು. ಆಯ್ಕೆ ಆಗಿ ಮೊದಲನೇ ಸಂಪುಟದ ಸಭೆಯಲ್ಲೇ ಪಿಟಿಸಿಎಲ್ ಕಾಯ್ದೆಯನ್ನು ಮಂಡಿಸಿ ಅದನ್ನು ತಿದ್ದುಪಡಿ ಆದೇಶವನ್ನು ಮಾಡಿ ನಂತರ 23/7/2023ಕ್ಕೆ ರಾಜ್ಯ ಪತ್ರದಲ್ಲಿ ಪ್ರಕಟ ಮಾಡ್ತಾರೆ. ಅಲ್ಲಿವರೆಗೂ ಕೂಡ ಧರಣಿ ಮುಂದುವರೆದಿತ್ತು. ಆವತ್ತು 27ನೇ ತಾರೀಕು ಪ್ರಕಟ ಮಾಡಿ 28ನೇ ತಾರೀಕು 2023ನೇ ಇಸ್ವಿನಲ್ಲಿ ಇಬ್ಬರು ಮಂತ್ರಿಗಳು ಬಂದು ನಮಗೆ ಆ ರಾಜ್ಯ ಪತ್ರದಲ್ಲಿ ಪ್ರಕಟ ಆಗಿರ್ತಕ್ಕಂಥದ್ದು ಮತ್ತು ತಿದ್ದುಪಡಿ ಆದೇಶವನ್ನು ಕೊಟ್ಟ ನಂತರ ನಮ್ಮ ಹೋರಾಟವನ್ನು ಮುಕ್ತಾಯ ಮಾಡ್ತೀವಿ. ಅದಾದ ನಂತರ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಏನು ಉಪವಿಭಾಗಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಕೂಡ ಈ ಹಿಂದೆ ಅನೇಕ ಸಾವಿರಾರು ಪ್ರಕರಣಗಳನ್ನು ದಲಿತರ ವಿರುದ್ಧ ಆದೇಶಗಳನ್ನು ಮಾಡಿದರು. ಅದಾದ ನಂತರ ಏನು ತಿದ್ದುಪಡಿ ಏನಾಯಿತು, ತಿದ್ದುಪಡಿ ಆದ ನಂತರ ಇಡೀ ರಾಜ್ಯದಲ್ಲಿ ದಲಿತರಿಗೆ ಒಂದು ದೊಡ್ಡ ಶಕ್ತಿ ಹೋರಾಟಗಳಿಂದ ಬಂದಂತಾಯಿತು. ಲಕ್ಷಾಂತರ ಭೂಮಿಗಳು ಕೂಡ, ಎಕರೆಗಳು ಕೂಡ ಭೂಮಿ ಆ ಸಮುದಾಯಕ್ಕೆ ಉಳಿಯುತ್ತೆ, ಅವರ ಆರ್ಥಿಕ ಸಬಲತೆಯನ್ನು ಹೊಂದುತ್ತಾರೆ ಅನ್ನೋ ಒಂದು ವಿಚಾರ, ಒಂದು ಕನಸು, ಒಂದು ಧೈರ್ಯ ಇತ್ತು. ಆದರೆ ಮೊನ್ನೆ ಉಚ್ಚ ನ್ಯಾಯಾಲಯ, ಕರ್ನಾಟಕ ಉಚ್ಚ ನ್ಯಾಯಾಲಯ ಏನು ಇವತ್ತು ಅನೇಕ ಆದೇಶಗಳನ್ನು ಮಾಡಿದ್ದಾರೆ, ದಲಿತರ ವಿರುದ್ಧ ಆದೇಶಗಳನ್ನು ಮಾಡಿದ್ದಾರೆ. ಮತ್ತು ಸರ್ಕಾರ ಏನಿದೆ ತಿದ್ದುಪಡಿ, ಪಿಟಿಸಿಎಲ್ ಕಾಯ್ದೆಗೆ ತಿದ್ದುಪಡಿ ಏನು ಮಾಡಿದ್ದಾರೆ ಅದನ್ನು ಕೂಡ ಪರಿಗಣಿಸಿಲ್ಲ. ಹಂಗಾಗಿ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ, ಇವತ್ತು ನೀವು ಇಡೀ ಸರ್ಕಾರ ದಲಿತರ ಸಮುದಾಯದಿಂದ, ದಲಿತರ ಓಟಿಂದ ಆಯ್ಕೆಯಾಗಿದೆ ಕಾಂಗ್ರೆಸ್ ಪಕ್ಷ, ನೀವು ಗಂಭೀರವಾಗಿ ಪರಿಗಣಿಸಬೇಕು. ಮುಖ್ಯಮಂತ್ರಿಗಳಿರ್ಬೋದು, ಆ ಸಚಿವ ಸಂಪುಟದವರಲ್ಲಿರ್ಬೋದು, ಎಲ್ಲರೂ ಕೂಡ ಇಡೀ ರಾಜ್ಯದಲ್ಲಿ ದಲಿತ ಸಮುದಾಯ ದಂಗೆ ಏಳುವಂಥ ಸ್ಥಿತಿ ಬರ್ತಾ ಇದೆ. ಲಕ್ಷಾಂತರ ಜನ ಬೀದಿಗಿಳಿಯೋ ಹೋರಾಟಗಳನ್ನು ಮಾಡ್ತಾರೆ. ನೀವು ತಕ್ಷಣ ಏನು ಉಚ್ಚ ನ್ಯಾಯಾಲಯ ಮಾಡಿರ್ತಕ್ಕಂಥ ಎಲ್ಲ ಆದೇಶಗಳಿಗೆ ಸುಪ್ರೀಂ ಕೋರ್ಟಲ್ಲಿ ಏನು ಸೀನಿಯರ್ ಅಡ್ವೊಕೇಟ್ಗಳನ್ನು ನೇಮಕ ಮಾಡಿ ತಕ್ಷಣ ಅದಕ್ಕೆ ಸ್ಟೇಯನ್ನು ಮಾಡಿಸ್ಬೇಕು. ಮತ್ತು ನೀವು ತಂದಿರತಕ್ಕಂಥ ಪಿಟಿಸಿಎಲ್ ಕಾಯ್ದೆ ತಿದ್ದುಪಡಿಯನ್ನು ಮತ್ತೊಮ್ಮೆ ಸಮಗ್ರವಾಗಿ ತಿದ್ದುಪಡಿ ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನು ಮಾಡ್ತೇವೆ. ಮತ್ತು ಮಂತ್ರಿಗಳಿಗೂ ಕೂಡ ನಾವು ಹೇಳಿದ್ದೇವೆ, ಈಗ ನೀವು ತಕ್ಷಣ ಸಭೆಯನ್ನು ಮಾಡಬೇಕು, ಅಡ್ವೊಕೇಟ್ ಜನರಲ್ಲರ್ನ ಮತ್ತು ಲೀಗಲ್ ಈ ಸೆಕ್ಷನ್ನಲ್ಲಿ ಇರ್ತಕ್ಕಂಥವ್ರನ್ನು ಮತ್ತು ಕಾನೂನು ಸಚಿವರು ಮತ್ತು ಸೋಷಿಯಲ್ ವೆಲ್ಫೇರ್ ಮಂತ್ರಿಗಳು, ಒಂದು 3-4 ಮಂತ್ರಿಗಳು ಸೇರಿ ತಕ್ಷಣ ಸಭೆಯನ್ನು ಮಾಡಬೇಕು. ನೀವು ಸಭೆಯನ್ನು ಮಾಡಿ ಏನೆಲ್ಲ ಕ್ರಮಗಳು ಜರುಗಿಸ್ಬೇಕು. ನಂತರ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿ ತಕ್ಷಣ ನೀವು ಈ ಪಿಟಿಸಿಎಲ್ ಕಾಯ್ದೆಗೆ ಸಮಗ್ರ ತಿದ್ದುಪಡಿಯನ್ನು ತರಬೇಕು. ಇಡೀ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಸಮುದಾಯ ಲಕ್ಷಾಂತರ ಕುಟುಂಬಗಳು ಇವತ್ತು ಬೀದಿ ಪಾಲಾಗ್ತವೆ. ಹಂಗಾಗಿ ಇವತ್ತು ನೀವು ತಕ್ಷಣ ಕ್ರಮವನ್ನು ಜರುಗಿಸಿದ್ರೆ ಈ ದಲಿತ ಸಮುದಾಯಕ್ಕೆ ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ಸರ್ಕಾರದ ವಿರುದ್ಧ ಕೂಡ ಚಳುವಳಿಯನ್ನು ಮಾಡ್ತಕ್ಕಂಥ ತೀರ್ಮಾನಗಳು ಮುಂದಿನ ದಿನಗಳಲ್ಲಿ ನಾವು ಕೈಗೊಳ್ಳಬೇಕಾಗುತ್ತೆ ಅನ್ನೋ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೇನೆ. ಇದನ್ನು ಅತ್ಯಂತ ವೇಗವಾಗಿ ಈ ಸಭೆಗಳನ್ನು ಮಾಡಿ ಕ್ರಮಗಳನ್ನು ಜರುಗಿಸಬೇಕು ಅನ್ನೋ ಒಂದು ಒತ್ತಾಯವನ್ನು ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾನು ಪ್ರಜಾ ವಿಮೋಚನಾ ಚಳವಳಿ ರಾಜ್ಯ ಸಮಿತಿಯಿಂದ ಒತ್ತಾಯವನ್ನು ಮಾಡ್ತೇನೆ.
ಪಿಟಿಸಿಎಲ್ ಕಾಯ್ದೆ ಜಾರಿಗೆ ತಂದಿದ್ದ ಉದ್ದೇಶ ಮೊದಲು ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಇಲ್ಲಿ ಭೂಮಿ ವಂಚಿತರಾಗಿರ್ತಾರೆ. ಕಾರಣ ಅವರು ಬಡವರು, ಕಡು ಬಡವರಾಗಿರ್ತಾರೆ. ಅವರಿಗೆ ಉದ್ಯೋಗವೂ ಇರೋದಿಲ್ಲ, ಒಂದು ಕಡೆ ಶಿಕ್ಷಣವೂ ಇರೋದಿಲ್ಲ, ಯಾವುದೇ ರೀತಿ ಸೌಲಭ್ಯ ಕೂಡ ಇರೋದಿಲ್ಲ. ಅಸ್ಪೃಶ್ಯತೆ ತಾಂಡವಾಡ್ತಾ ಇರ್ತದೆ. ಎಲ್ಲೋ ಒಂದು ಕಡೆ ಘೋರವಾದಂಥ ಜಾತೀಯತೆ ಧರ್ಮ ವ್ಯವಸ್ಥೆಯಲ್ಲಿ ಇರುವಂಥ ಸಂದರ್ಭದಲ್ಲಿ ಅಂದಿನ ಮಹಾ ದಲಿತ ನಾಯಕರಾದಂಥ ಪ್ರೊಫೆಸರ್ ಕೃಷ್ಣಪ್ಪರವರ ಒಂದು ಶ್ರಮ, ಬಸವಲಿಂಗಪ್ಪ ಅವರ ಒಂದು ಸಹಕಾರದಿಂದ 1978-79ರಲ್ಲಿ ಮೊನ್ನೆ ದೇವರಾಜ್ ಅರಸ್ರವರ ಸರ್ಕಾರದ ಅವಧಿಯಲ್ಲಿ ಇದನ್ನು ಗಮನಕ್ಕೆ ತಂದು ಅನೇಕ ದಲಿತ ಮುಖಂಡರುಗಳೆಲ್ಲ ಹೋರಾಡಿ ಫೈಟ್ ಮಾಡಿ ಈ ಸಮುದಾಯಕ್ಕೆ ಭೂಮಿ ಉಚಿತವಾಗಿ ನೀಡಬೇಕು, ಇಲ್ಲಾಂದರೆ ಅವರೆಲ್ಲ ಎಲ್ಲೋ ಒಂದು ಕಡೆ ಜಾತಿ ವ್ಯವಸ್ಥೆಯಲ್ಲಿ, ಅಸ್ಪೃಶ್ಯ ವ್ಯವಸ್ಥೆಯಲ್ಲಿ, ಗುಲಾಮಗಿರಿನಲ್ಲೇ ಇರಬೇಕಾಗುತ್ತೆ. ಕಡು ಬಡವರಾಗಿರೋದ್ರಿಂದ ಅವ್ರಿಗೆ DD rules ಪ್ರಕಾರ, GMF rules ಪ್ರಕಾರ ಹಾಗೂ ದರಖಾಸ್ತು ಗೋಮಾಳಗಳ 30 ಕಾವಲುಗಳಲ್ಲಿ ಅವರಿಗೆ ಉಚಿತವಾಗಿ ನೀಡಬೇಕಂತೇಳಿ ಈ ಒಂದು ಕಾಯ್ದೆಯನ್ನು ತಂದು ಅವರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಈ 2 ಎಕರೆ 3 ಎಕರೆ 1 ಎಕರೆ ಹಂಚಿದಾಗ ಅವರೆಲ್ಲೋ ಒಂದು ಕಡೆ ಈ ಭೂಮಿ ಮೇಲೆ ಸಮಾನತೆಗೆ ಬರುವಂಥ ಒಂದು ಅವಕಾಶ ಆಯಿತು. ಮತ್ತು ಕೃಷಿ, ಭಾರತ ದೇಶದಲ್ಲಿ ಕೃಷಿ ಚಟುವಟಿಕೆಗಳು ಬಹಳ ಉತ್ತಮವಾಗಿ ಬೆಳೆಯುವಂಥ ಸಂದರ್ಭ ಆಯಿತು ದಲಿತ ಸಮುದಾಯಕ್ಕೆ. ಹಾಗಾಗಿ ಅವರು ಎಲ್ಲೋ ಒಂದು ಕಡೆ ಈಗ ಕೆಲವು ಒಂದು ಆರ್ಥಿಕ ವ್ಯವಸ್ಥೆಯಿಂದ ಅವರು ಎಲ್ಲೋ ಒಂದು ಕಡೆ 100-200 ರೂಪಾಯಿಗೆ ತಾನು ಸರ್ಕಾರ ಕೊಟ್ಟಂಥ ಭೂಮಿಗಳನ್ನ ಮಾರಾಟ ಮಾಡಿರ್ತಾರೆ. ಆಗ ಆ ಕಾಯ್ದೆ ತರ್ತಾರೆ. 1978-79ರಲ್ಲಿ ಕಾಯ್ದೆ ತಂದಿದ್ದೇನು, ದಲಿತರು ಭೂಮಿಯನ್ನು 100 ಸಾರಿ ಪರಭಾರೆ ಮಾಡಿದ್ರೂ ಕೂಡ ಅದನ್ನು ಮತ್ತೆ ನಾವು ಉಪವಿಭಾಗಾಧಿಕಾರಿಗಳ ಮುಂದೆ ಹಾಕಿ ಸೆಟ್ ಅಸೈಡ್ ಬಿಡಿಸ್ಕೊಡುವಂಥ ಮಾಡ್ಬೋದು ಅಂತೇಳಿ ಸರ್ಕಾರ ಒಂದು ಅದಕ್ಕೆ ಒಂದು PTCL ಕಾಯ್ದೆಗೆ ಒಂದು ಅತ್ಯುತ್ತಮವಾದಂಥ ಕಾನೂನು ಜಾರಿಗೆ ಮಾಡಿದ್ರು ಕೂಡ ಸಹ ಎಲ್ಲೋ ಒಂದು ಕಡೆ ಕೆಲವು ನ್ಯಾಯಾಲಯಗಳು ತರಾತುರಿಯಲ್ಲಿ ದಲಿತ ಸಮುದಾಯಗಳಿಗೆ ಎಲ್ಲೋ ಒಂದು ಕಡೆ ಅನ್ಯಾಯ ಮಾಡೋಂಥ ಸಂಭವ ಈಗ ಕಾಣಿಸ್ಕೊಂಡಿದೆ. ಹಾಗಾಗಿ ಬಹುಶಃ ಮುಂದಿನ ದಿನಗಳಲ್ಲಿ ಇದೇ ರೀತಿಯಲ್ಲಿ ಏನಾದರೂ PTCL ಕಾಯ್ದೆಗಳನ್ನು ಸರಿಯಾದ ರೀತಿಯಲ್ಲಿ ದಲಿತ ಸಮುದಾಯಕ್ಕೆ ಜಾರಿ ಮಾಡಿಲ್ಲ ಅಂದರೆ ಬಹಳ ಅವರು ಮತ್ತೆ ಅಸ್ಪೃಶ್ಯತೆ, ಅಸಮಾನತೆ, ಗುಲಾಮಗಿರಿಗೆ ಹೋಗ್ಬೇಕಂತ ಪರಿಸ್ಥಿತಿ ಉದ್ಭವಿಸ್ತದೆ. ಎಲ್ಲ ಒಂದು ಕಡೆ ಭೂಮಿ ಉಳಿದ್ರೆ ಅವರು ಕೃಷಿ ಚಟುವಟಿಕೆಗಳಲ್ಲಿ ಆರ್ಥಿಕವಾಗಿ ಈ ದೇಶದಲ್ಲಿ ಮುನ್ನುಗ್ಗುವಂಥ ಒಂದು ಸಂಭವ ಕಾಣುತ್ತಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದನ್ನು ಈಗಾಗಲೇ ನಾವು ಹೋರಾಟ ಸ್ಟಾರ್ಟ್ ಮಾಡಿದ್ದೀರಿ. ಈಗ ಮಾನ್ಯ ಕರ್ನಾಟಕ ಸರ್ಕಾರದ ಕಂದಾಯ ಸಚಿವರಾದಂಥ ಮಾನ್ಯ ಕೃಷ್ಣ ಬೈರೇಗೌಡರು ಕೂಡ ಈಗ ಸಂದರ್ಶನ ಮಾಡಿ ಅನೇಕ ವಿಚಾರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅವ್ರ ಹತ್ರ ಮಾತಾಡಿ ನಾವು ಹೊರಬಂದು ಈಗ ನಾವು ಅವ್ರಿಗೆ ತಿಳಿಸಿದಿರಿ. ಈ ವಿಚಾರವಾಗಿ 1978-79 ಏನು ಕಾಯ್ದೆ ಇದೆಯೋ ಅದ್ರ ಪ್ರಕಾರ ಸೇಲ್ ಪರ್ಮಿಷನ್ ಕಡ್ಡಾಯ ಇದ್ದರೂ ಕೂಡ AC DCಗಳು ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ಎಲ್ಲೋ ಒಂದು ಕಡೆ ತರಾತುರಿನಲ್ಲಿ ಆರ್ಡರ್ಗಳನ್ನು ನೀಡೋದ್ರಿಂದ ಇದು ಎಲ್ಲ ದಲಿತ ಕುಟುಂಬಗಳಿಗೆ ಎಲ್ಲ ಒಂದು ಕಡೆ ಅನ್ಯಾಯ ಆಗ್ತಾಯಿದೆ. ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಇದು ಸರ್ಕಾರ ಒಂದು ನಿಯೋಗ ರಚನೆ ಮಾಡಿ ಒಂದು ಜನರಲ್ ಅಡ್ವೊಕೇಟೆಡ್ ಪರಿಣಿತ ತಜ್ಞರನ್ನ ನೇಮಕ ಮಾಡಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಿ ಅದಕ್ಕೆ ತಡೆಯಾಜ್ಞೆ ತಂದು ದಲಿತ ಕುಟುಂಬಗಳಿಗೆ ಒಳ್ಳೆಯದು ಮಾಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಪ್ರಜಾ ವಿಮೋಚನಾ ಚಳುವಳಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಮಿತಿ ಜಿಲ್ಲಾಧ್ಯಕ್ಷರಾದಂಥ ನನ್ನ ಹೆಸರು ರಾಘವೇಂದ್ರ ಎಚ್ ಅಂತ. ಏನು PTCL ಕಾಯ್ದೆ 78, 79 ಏನಿದೆ ಅದು SC ST ಪರವಾಗಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪರವಾಗಿ ಇತ್ತು. ಹಿಂದೆ ಹೋರಾಟ ಮಾಡಿದಂಥ ನಮ್ಮ SC ನಾಯಕರುಗಳೆಲ್ಲ ಸೇರಿ ಒಂದು ಒಳ್ಳೆ ಕಾನೂನನ್ನು ಜಾರಿಗೊಳಿಸಿರ್ತಾರೆ. ಅದು ಒಂದು ಆರ್ಡರ್ ಸಹ ಇದೆ. ಏನು PTCL order ಏನು ಹೇಳುತ್ತೆ, ಗ್ರ್ಯಾಂಟ್ ಆಗಿ ಸಾಗುವಳಿ ಚೀಟಿ ಆಗಿ 15 ವರ್ಷ ಪರಭಾರೆ ಆದ ನಂತರ ಪರಭಾರೆ ಸರ್ಕಾರದ ಪೂರ್ವಾನುಮತಿ ಆದಮೇಲೆ ಮಾರಾಟ ಮಾಡಿರ್ತಕ್ಕಿದ್ರೆ ಅದು ಯಾವುದೇ ಆ್ಯಕ್ಟಲ್ಲಿ ಬರೋಲ್ಲ, PTCL ಬರೋಲ್ಲ. ಇದು ಏನಾಗುತ್ತೆ ಅಂದರೆ ನಮ್ಮ SC ST ಸಮುದಾಯಗಳಲ್ಲಿ ಶೋಷಿತ ವರ್ಗದವರು ಭಾಳ ಕಡು ಬಡವರಿಗೆ ಸರ್ಕಾರ ಉಚಿತವಾಗಿ ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ಬಂಡವಾಳಶಾಹಿಗಳು ಮತ್ತು ಭೂಗಳ್ಳರು ಇದನ್ನು ಏನು ಮಾಡ್ತಾರೆ, ಗ್ರ್ಯಾಂಟ್ ಆಗಿ 15 ವರ್ಷಗಳ ಒಳಗೇನೆ ಅವರು ಜಮೀನುಗಳನ್ನ ಪರ್ಚೇಸ್ ಮಾಡ್ತಾರೆ ಊರಲ್ಲಿ. ತದನಂತರ ಬಡವರಿಗೆ ಅದು ಅರಿವಿಲ್ಲ. 15 ವರ್ಷಗಳ ಆದ ನಂತರ ಸರ್ಕಾರದ ಪೂರ್ವ ಅನುಮತಿ ತಗೊಂಡು ಮಾರಾಟ ಮಾಡಿದರೆ ಅದು PTCL ಬರಲ್ಲ. ನಮ್ಮ SC ST ಸಮುದಾಯಕ್ಕೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮಾತ್ರ ಇದು ಕರೆಕ್ಟಾಗಿದೆ. ಆದರೆ ನಾವು ಕೇಳ್ತಾ ಇರೋದೇನು, 15 ವರ್ಷಗಳ ಒಳಗಡೆ ಈ ಮಿತಿ ಒಳಗಡೆನೇ ಮಾರಾಟ ಮಾಡಿರ್ತಾರೆ ನಮ್ಮ ಯಾರು ಶೋಷಿತ ಸಮುದಾಯಗಳು, SC ST ಬಡವರು. ಆದರೆ ಇದರಲ್ಲೂ ಸಹ ಹೈಕೋರ್ಟ್ ಉಚ್ಚ ನ್ಯಾಯಾಲಯ ಅನ್ಯಾಯ ಮಾಡ್ತಾ ಇದೆ. ಅವರು ಇವಾಗ ಹೇಳಿದ್ರು ನಮ್ಮ ರಾಜ್ಯಾಧ್ಯಕ್ಷರು, ಯಾವುದೋ ನಿಕ್ಕಟಿ ಮತ್ತು ಲಕ್ಷ್ಮಣ ವರದಿ ಅಂತ ಹೇಳಿ, ಅದರಲ್ಲಿ ಆಗ್ತಾರ ಅನ್ಯಾಯ ಕರೆಕ್ಟಾಗಿ ಹೇಳಿ ನಮಗಿದೆ. ಯಾಕೆ ಈ ರೀತಿ ದಲಿತರ ಪರವಾಗಿ ಶೋಷಿತರ ಪರವಾಗಿ ಈ ಥರ ಕಾನೂನುಗಳನ್ನು ತಿದ್ದುಪಡಿ ಮಾಡ್ತಾರೆ? ಆದ್ದರಿಂದ ಮುಂದಿನ ದಿನಗಳಲ್ಲಿ ಪ್ರಜಾ ವಿಮೋಚನಾ ಚಳವಳಿಯಿಂದ ಉಗ್ರ ಹೋರಾಟಗಳನ್ನು ಹಮ್ಮಿಕೊಂಡು ನಾವು ಆಲ್ರೆಡಿ ಜನವರಿ 3ನೇ ತಾರೀಕಿಂದಲೇ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಬಂದು ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡವ್ರಿಗೂ ಮನವಿ ನಾವು ಹಾಕಿದ್ದೀವಿ. ನಮ್ಮ ಇವಾಗ ಏನಾದರೂ ನಮ್ಮ ಕಾನೂನಲ್ಲಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಡವರ ಪರವಾಗಿ ಒಳ್ಳೆಯ ನಿಲುವುಗಳನ್ನೇ ತೆಗೆದುಕೊಳ್ತಾ ಇದ್ದಾರೆ. ಇದನ್ನು ಎಚ್ಚೆತ್ತುಕೊಂಡು ನಮಗೆ ಸೂಕ್ತ ರೀತಿಯಲ್ಲಿ ಬಡವರಿಗೆ ನ್ಯಾಯ ಕೊಡಬೇಕು ಅಂತ ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಮಿತಿ PVCಯಲ್ಲಿ ಎಚ್ ರಾಘವೇಂದ್ರ ಅಂತ ಕೇಳ್ಕೊತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದನ್ನೇನ ಅವರು ಕ್ಲೀನಾಗಿ ಕ್ರಮವನ್ನು ತೆಗೆದುಕೊಂಡು ಮಾಡಿದ್ದೇ ಆದರೆ ನಾವು ಅವ್ರ ಪರವಾಗಿ ಸದಾಕಾಲ ನಿಂತ್ಕೊಂಡಿರ್ತೀವಿ. ಇಲ್ಲ ಅಂದರೆ ನಾವು ಉಗ್ರವಾಗಿ ಹೋರಾಟವನ್ನು ಮಾಡ್ತೀವಿ. ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಪ್ರಜಾ ವಿಮೋಚನಾ ಚಳವಳಿ ರಾಜ್ಯ ಸಮಿತಿ ವತಿಯಿಂದ PTCL ಕಾಯ್ದೆ ವಿರುದ್ಧವಾಗಿ ಇವತ್ತು ದಲಿತರಿಗೆ ಆಗ್ತಿರ್ತಕ್ಕಂಥ ಅನ್ಯಾಯದ ವಿರುದ್ಧವಾಗಿ ನಾವು ಚಳುವಳಿಯನ್ನು ಆರಂಭಿಸಿದ್ದೀವಿ. ಈ ನಿಟ್ಟಿನಲ್ಲಿ ನಿನ್ನೆ ದಿವಸ ದೊಡ್ಡಬಳ್ಳಾಪುರ ತಾಲೂಕು IB ಕಚೇರಿಯಲ್ಲಿ ನಾವು ಒಂದು ಕರಪತ್ರವನ್ನು ಬಿಡುಗಡೆ ಮಾಡಿದ್ದೀವಿ. ಅದರಂತೆ ಇವತ್ತು ಕಂದಾಯ ಸಚಿವರನ್ನು ಸಹ ಭೇಟಿಯಾಗಿ ನಮ್ಮ ಅಹವಾಲನ್ನು ನೀಡಿದ್ದೀವಿ. ಇವತ್ತೇನು ಕಾಂಗ್ರೆಸ್ ಸರ್ಕಾರ ದಲಿತರ ಸರ್ಕಾರ ಅಂತೇಳಿ ಬಿಂಬಿಸ್ಕೊಂಡಿದೆ, ಆ ಒಂದು ಹೆಸರಿಗೆ ಅವರು ನಾಣ್ಣುಡಿ ಆಡಬೇಕಂದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಕಾನೂನು ಸಚಿವರೆಲ್ಲ ಸೇರಿ ಒಂದು ಸಭೆ ಸೇರಿ ಅಡ್ವೊಕೇಟ್ ಜನರಲ್ ಅವ್ರನ್ನೂ ಸಹ ಸೇರಿಸ್ಕೊಂಡು ಒಂದು ನ್ಯಾಯಾಂಗ ಸಮಿತಿ ಮಾಡಿ ಈ PTCL ಕಾಯ್ದೆಯಲ್ಲಿ ಆಗ್ತಿರ್ತಕ್ಕಂಥ ನ್ಯೂನ್ಯತೆಗಳನ್ನು ಸರಿಪಡಿಸಿ ಈಗಾಗಲೇ ತಾವು ಮಾಡಿರ್ತಕ್ಕಂಥ ಏನು ಆದೇಶ ಇದೆ, ಆ ಆದೇಶದ ಪರವಾಗಿ ಇವತ್ತು ಆದೇಶಗಳು ಕೆಲವೇ ಕೆಲವು ಆದೇಶಗಳಾಗಿದೆ ದಲಿತರ ಪರವಾಗಿ. ಒಂದು ಕಡೆ ತಡೆ ಇದೆ ಅಂತೇಳಿ ಹೈಕೋರ್ಟ್ಗಳಲ್ಲಿ ಕೇಸ್ಗಳನ್ನು ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಅದೇ ದಲಿತರ ವಿರೋಧವಾಗಿ ಯಾವುದಾದ್ರೂ ಒಂದು ಆದೇಶ ಬಂದಿದೆ ಅಂತ ಹೇಳಿದ್ರೆ ಕೆಲವೇ ದಿನಗಳಲ್ಲಿ ಸಾವಿರಾರು ಆದೇಶಗಳು ದಲಿತರ ವಿರುದ್ಧ ಬರ್ತಾ ಇದೆ. ಹಾಗಾಗಿ ಈ ನಡೆಯನ್ನು ನಾವು ಭಾಳ ಪ್ರಜಾವಿಮೋಚನೆ ಚಳವಳಿ ಭಾಳ ಖಂಡನೀಯವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ತೀವ್ರತರವಾದ ಹೋರಾಟ ಮಾಡಬೇಕಾಗುತ್ತೆ. ಏನು ಈ ದಲಿತ ಸರ್ಕಾರ ಅಂತ ಹೇಳ್ತಾ ಇದ್ದೀರಾ, ನೀವೇನಾದರೂ ಈ ಮಾತಿಗೆ ತಪ್ಪಿದ್ರೆ ನಾವು ದಲಿತರ ಸರ್ಕಾರ ಅಂತ ಹೇಳ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಿರುಗಿ ಬೀಳಬೇಕಾಗುತ್ತೆ ದಲಿತ ಸಂಘಟನೆಗಳಂತ ಹೇಳ್ತಾ ಮತ್ತೆ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೇನೆ. ನನ್ನ ಹೆಸರು SK Madesh, Bengaluru ವಿಭಾಗೀಯ ಸಮಿತಿ ಅಧ್ಯಕ್ಷರು. ಜೈ.
ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪೆರಿಯಾರ್ ಅವರಿಗೆ, ನಾಲ್ವಡಿ ಕೃಷ್ಣರಾಜ ಸಾಹೇಬ್ರವರಿಗೆ, ಶಾಹು ಮಹಾರಾಜ್ ಅವರಿಗೆ. ಪಿಟಿಸಿಎಲ್ ಕಾಯ್ದೆ, ಪಿಟಿಸಿಎಲ್ ಕಾಯ್ದೆ, ಪಿಟಿಸಿಎಲ್ ಕಾಯ್ದೆ, ದಲಿತ ಪರ ಪಿಟಿಸಿಎಲ್ ಕಾಯ್ದೆ.
ಉಳಿಯಲಿ. ಉಳಿಯಲಿ.